ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಯಾರು ನನ್ನನ್ನು ಪ್ರಾಮಾಣಿಕವಾಗಿ ಹುಡುಕ್ತಾರೋ ಖಂಡಿತ ಅವರನ್ನು ಹುಡುಕಿ ನಾನೇ ಸ್ವತಃ ಅವರ ಮನೆಯ ಬಾಗಿಲಿಗೆ, ಅವರ ಮನದ ಬಾಗಿಲಿಗೆ ಬರ್ತೀನಿ ಅಂತ ಹೇಳಿ ಬಾಬಾ ಇಲ್ಲಿ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ಅಂದರೆ, ನನ್ನ ಶರಣದಲ್ಲಿ ನೀನಿದೀಯಾ ಅಂದರೆ, ನನ್ನಲ್ಲಿ ನೀನು ನಂಬಿಕೆ ಇಟ್ಟಿದೀಯಾ ಅಂದರೆ, ನೀನು ಪ್ರಾಮಾಣಿಕವಾದ ಪ್ರಯತ್ನ ಪಡು, ನಿನ್ನ ಕಷ್ಟ ದುಃಖ ಸಮಸ್ಯೆಗಳನ್ನು ನಾನು ಪರಿಹರಿಸ್ತೀನಿ, ನಾನೇ ಸ್ವತಃ ನಿನ್ನ ಬಳಿ ಬರ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಯಾವುದೇ ರೀತಿ ಸಂದೇಹ ನಮ್ಮಲ್ಲಿರಬಾರ್ದು. ಬಾಬಾ ಇದ್ದಾರಾ, ನನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡ್ತಾರಾ ಅನ್ನುವ ಗೊಂದಲದಲ್ಲಿ ನಾವಿರಬಾರ್ದು. ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ನಾವು ಶರಣಾದರೆ ಖಂಡಿತ ಬಾಬಾ ನಮ್ಮನ್ನು ಹುಡುಕಿ ಬಂದೇ ಬರ್ತಾರೆ. ನಾವು ನಮ್ಮ ಜೀವನದಲ್ಲಿರುವ ಯಾವುದೋ ಒಂದು ಸಮಸ್ಯೆ, ಕಾಯಿಲೆ ಏನೇ ಆಗಿರ್ಬೋದು ವಿಚಾರ, ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ಖಂಡಿತ ಆ ಗುರುವು ನಮ್ಮನ್ನು ಹುಡುಕಿ ಬಂದೇ ಬರ್ತಾರೆ ಸ್ನೇಹಿತರೆ. ಅನೇಕ ಪರಿಹಾರಗಳ ಮೂಲಕ ಆಗಿರ್ಬೋದು, ಅನೇಕ ದಾರಿಗಳ ಮೂಲಕ ಆಗಿರ್ಬೋದು, ಅನೇಕ ಅವಕಾಶಗಳ ಮೂಲಕ ಆಗಿರ್ಬೋದು, ಇಲ್ಲ ಅನೇಕ ರೀತಿಯ ಸಹಾಯಗಳ ಮೂಲಕ ಆಗಿರ್ಬೋದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಲಿ ಬಾಬಾ ನಮ್ಮನ್ನು ಹುಡುಕಿ ಬಂದೇ ಬರ್ತಾರೆ ಸ್ನೇಹಿತರೆ. ಪ್ರಾಮಾಣಿಕ ಪ್ರಯತ್ನ ನಮ್ಮದಾಗಿದ್ದರೆ ಖಂಡಿತ ಬಾಬಾ ನಿನ್ನನ್ನು ಸೇರುವ ಪ್ರಯತ್ನ ನಾನು ಕೂಡ ಪ್ರಾಮಾಣಿಕವಾಗಿ ಮಾಡೇ ಮಾಡ್ತೀನಿ ಎನ್ನುವ ವಚನವನ್ನು ಇಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಸ್ನೇಹಿತರೆ, ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ ಸ್ನೇಹಿತರೆ. ಈ ಭೂಮಿಯಲ್ಲಿ ಸಕಾರಾತ್ಮಕ ಊರ್ಜೆಗಳು ಇದ್ದಾವೆ, ನಕಾರಾತ್ಮಕ ಊರ್ಜೆಗಳು ಇದ್ದಾವೆ ಸ್ನೇಹಿತರೆ. ನಾವು ಹೆಚ್ಚು ಯಾವುದನ್ನು ಚಿಂತಿಸ್ತೀವೋ ಅವೇ ನಮ್ಮನ್ನು ಆವರಿಸ್ತಾ ಹೋಗ್ತವೆ. ಅದರಲ್ಲೂ ಕೆಲವು ವಿಶೇಷವಾದ ಶಕ್ತಿಯುತವಾದ ದಿನಗಳು ಅಂತ ಇದ್ದೇ ಇರ್ತವೆ ಸ್ನೇಹಿತರೆ. ಅವೇ ಕೆಲವು ಮುಹೂರ್ತಗಳಾಗಿರ್ಬೋದು, ಕೆಲವು ದಿನಗಳಾಗಿರ್ಬೋದು. ಅದರಲ್ಲಿ ಈ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ಕೂಡ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ ಸ್ನೇಹಿತರೆ. ಅಮಾವಾಸ್ಯೆ ದಿನ ನೀವು ಕೆಟ್ಟದನ್ನು ಕೂಡ ಮಾಡ್ಬೋದು, ಯಾರ ಮೇಲೆ ಏನನ್ನಾದರೂ ಪ್ರಯೋಗ ಮಾಡಿ ಅವರ ನಾಶಕ್ಕೂ ಕೂಡ ಕಾರಣರಾಗ್ಬೋದು. ಒಳ್ಳೆಯದನ್ನು ಬಯಸ್ಕೊಂಡು ನಮ್ಮ ಉದ್ಧಾರಕ್ಕೆ ನಾವೇ ಕೂಡ ಕಾರಣರೂ ಆಗ್ಬೋದು ಸ್ನೇಹಿತರೆ. ಇಲ್ಲಿ ಏನು ಕೊಡ್ತೀವೋ ಈ ಸಮಯದಲ್ಲಿ ಅದೇ ನಮ್ಮನ್ನು ಮರಳಿ ಬಂದು ಸೇರುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆಗೆ ಹೆದರೋ ಅವಶ್ಯಕತೆಯೂ ಇಲ್ಲ ಸ್ನೇಹಿತರೆ. ಆ ದಿನಗಳನ್ನು ನಾವು ಪ್ರೀತಿಸಲಿಕ್ಕೆ ಶುರು ಮಾಡಬೇಕು. ಆಗ ಆ ಅಮಾವಾಸ್ಯೆಯ ಸಕಾರಾತ್ಮಕ ಎನರ್ಜಿ ಇರುತ್ತಲ್ಲ, ಅದು ನಮ್ಮ ದೇಹವನ್ನು, ನಮ್ಮ ಮನೆಯನ್ನು, ನಮ್ಮ ಜೀವನವನ್ನು ಹೇಗೆ ಪ್ರವೇಶ ಮಾಡಿ ನಮ್ಮನ್ನು ಸಕಾರಾತ್ಮಕಗೊಳಿಸುತ್ತೆ, ಹಾಗೆ ನಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ, ನಮ್ಮ ಜೀವನವನ್ನು ಸುರಕ್ಷಿತವಾಗಿಸುತ್ತೆ. ಇದಕ್ಕೆ ಪ್ರಾಮಾಣಿಕ ಪ್ರಯತ್ನ ಏನು ಮಾಡಬೇಕು ಅಂದರೆ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಮಯದಲ್ಲಿ ನಮ್ಮಿಂದ ಕೂಡ ಅನೇಕ ರೀತಿಯ ಸೇವೆಗಳನ್ನು ಈ ಬ್ರಹ್ಮಾಂಡ ಬಯಸ್ತಾ ಇರುತ್ತೆ ಸ್ನೇಹಿತರೆ. ಅದು ಯಾವ ರೀತಿ ಸೇವೆ? ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ನೀವೇನಾದರೂ ಇಲ್ಲಿ ಸೇವೆ ಮಾಡಿಸ್ಬೇಕು ಅನ್ನೋದಲ್ಲ ಸ್ನೇಹಿತರೆ. ನಾವು ನಮ್ಮಲ್ಲೇ ಇರುವ ಬುದ್ಧಿ, ವಿವೇಕ, ಜ್ಞಾನದಿಂದ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಬೇಕು, ಒಳ್ಳೆಯದನ್ನೇ ಮಾಡಬೇಕು. ಈ ರೀತಿಯ ಸಂಕಲ್ಪದ ಮನೋಭಾವವನ್ನು ನಾವು ಹೊಂದಬೇಕು. ನಾವು ಅಮಾವಾಸ್ಯೆ ಹುಣ್ಣಿಮೆ ದಿನ ಈ ಸಂಕಲ್ಪವನ್ನು ಮಾಡಿದಾಗ ಅಮಾವಾಸ್ಯೆ ಹುಣ್ಣಿಮೆಗೆ ಸಕಾರಾತ್ಮಕ ಊರ್ಜೆಗಳನ್ನು ಹೀರಿಕೊಳ್ಳುವ ಶಕ್ತಿ ಹೆಚ್ಚಿರುತ್ತೆ. ನಮ್ಮ ಮನಸ್ಸಲ್ಲಿ ಈ ಅಮಾವಾಸ್ಯೆ ಹುಣ್ಣಿಮೆ ದಿನ ಈ ರೀತಿಯ ಆಲೋಚನೆಗಳನ್ನು ತುಂಬಿಸ್ಕೊಂಡಾಗ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಲ್ಲಿ ಸಕಾರಾತ್ಮಕ ಯೋಚನೆಗಳು ಉಟ್ಕೊಳ್ಳಿಕ್ಕೆ ಶುರುವಾಗ್ತವೆ. ಇದರಿಂದ ಏನಾಗುತ್ತೆ ಅಂದರೆ ನಾವು ಮುಂದೆ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವ ಅರಿವು ಉಂಟಾಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬ ಮನೆಯ ಏಳಿಗೆಗೆ ಕಾರಣ ಮನೆಯ ಗೃಹಿಣಿಯೇ ಆಗಿರ್ತಾಳೆ ಸ್ನೇಹಿತರೆ. ಒಂದು ಸಕಾರಾತ್ಮಕ ಪ್ರಾರ್ಥನೆಯ ಮೇಲೆಯೇ ಆ ಕುಟುಂಬದ ಏಳಿಗೆ ನಿಂತಿರುತ್ತೆ. ಅವಳ ಕಣ್ಣೀರು ಆ ಕುಟುಂಬದ ನಾಶಕ್ಕೆ ಕಾರಣವಾದರೆ ಅವಳ ಸಂತೋಷದ ಕಣ್ಣೀರು ಆ ಕುಟುಂಬದ ಏಳಿಗೆಗೆ ಕಾರಣವಾಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮೊದಲನೆಯದಾಗಿ ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಗೃಹಿಣಿಯರು ಮನೆಯಲ್ಲಿ ಅಳಬಾರ್ದು ಸ್ನೇಹಿತರೆ. ಕಷ್ಟ, ದುಃಖ, ಸಮಸ್ಯೆ, ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಕರ್ಮಗಳಿಗೆ ತಕ್ಕ ಹಾಗೆ ಸಿಗುವ ಫಲವಾಗಿದೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿರಲಿ, ಸಮಸ್ಯೆಗಳಿರಲಿ, ದುಃಖಗಳಿರಲಿ, ಅವುಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಆ ಗುರು ಒಂದಲ್ಲ ಒಂದು ರೀತಿಯ ದಾರಿಯನ್ನು ತೋರಿಸ್ತಾರೆ ಅನ್ನುವ ಬಲವಾದ ನಂಬಿಕೆಯೊಂದಿಗೆ ನಮ್ಮ ಮನಸ್ಥಿತಿಯನ್ನು ಸ್ಥಿರವಾಗಿಟ್ಕೊಳ್ಬೇಕು. ಅದಿಲ್ಲ ಇದಿಲ್ಲ ಅಂತ ಹೇಳಿ ಚಿಂತೆ ಮಾಡೋದ್ರ ಬದಲು ನಾವು ಅಮಾವಾಸ್ಯೆಯಂತಹ, ಹುಣ್ಣಿಮೆಯಂತಹ ದಿನಗಳಲ್ಲಿ ಸ್ವಲ್ಪ ಬೇಗನೆ ಏಳುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ದಿನನಿತ್ಯ ಆದಷ್ಟು ಬೇಗ ಏಳುವ ಅಭ್ಯಾಸ ಬಹಳ ಒಳ್ಳೆಯದು ಸ್ನೇಹಿತರೆ. ಎದ್ದ ತಕ್ಷಣ ನಾವು ನಮ್ಮ ಮನೆಯನ್ನು ಸ್ವಚ್ಛಗೊಳಿಸ್ಲಿಕ್ಕೆ ಏನು ಹಣಕಾಸು ಕೊಡಬೇಕಾಗಿಲ್ಲ ಅಲ್ವಾ? ಹಾಗಾಗಿ ಕೈಕಾಲು ಮುಖ ತೊಳ್ಕೊಂಡು ಮನೆಯನ್ನು ಸ್ವಚ್ಛಗೊಳಿಸಿ, ನೆಲ ಒರೆಸಿ, ಪೂಜೆಯನ್ನು ದೇವರಿಗೆ ಒಂದು ಎರಡು ದೀಪಗಳನ್ನು ಬೆಳಗಿಸಿ ಒಂದು ಪ್ರಾರ್ಥನೆಯ ಮೂಲಕ ನಮ್ಮ ದಿನವನ್ನು ಶುರು ಮಾಡಬೇಕು. ನೈವೇದ್ಯಕ್ಕೆ ಏನೂ ಇಲ್ವಾ? ಚಹಾ ಮಾಡಲಿಕ್ಕೆ ಸಕ್ಕರೆ ಅಂತೂ ಇಟ್ಕೊಂಡಿರ್ತೀವ, ಆ ಸಕ್ಕರೆಯನ್ನು ದೇವರೆದುರಿಗೆ ಇಟ್ಟು ನೈವೇದ್ಯವನ್ನು ಮಾಡಿ, ಒಂದು ಲೋಟ ನೀರನ್ನು ಇಟ್ಟು ನೈವೇದ್ಯವನ್ನು ಮಾಡಿ, ಇವೇನೂ ಇಲ್ಲ ಅಂದರೆ ಒಂದು ತುಳಸಿಯ ದಳವನ್ನಾದರೂ ಭಗವಂತನ ಪಾದಗಳಲ್ಲಿಟ್ಟು ಸಮರ್ಪಣೆ ಮಾಡ್ಕೊಳ್ಳಪ್ಪ ತಂದೆ, ನಾನು ಕಷ್ಟದಲ್ಲಿದ್ದೀನಿ, ಸಮಸ್ಯೆಯಲ್ಲಿದ್ದೀನಿ, ನನ್ನ ಸಮಸ್ಯೆಗಳನ್ನು ಬಗೆಹರಿಸಿಕೊಡು ತಂದೆ, ನನಗೂ ಒಂದು ಒಳ್ಳೆಯ ಜೀವನವನ್ನು ಕೊಡು, ಒಂದು ಒಳ್ಳೆಯ ಯೋಗ ಯೋಗ್ಯತೆಯನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಬಾಳಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡು ಅಂತ ಹೇಳಿ ಒಂದು ಪ್ರಾರ್ಥನೆಯ ಸಂಕಲ್ಪ ಮಾಡಿಬಿಟ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಆ ಗುರು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮನೆಯನ್ನು ಪ್ರವೇಶ ಮಾಡಿ ನಮ್ಮನ್ನು ಮಾರ್ಗದರ್ಶನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅನೇಕ ರೀತಿಯ ಅವಕಾಶಗಳನ್ನು, ಅನೇಕ ರೀತಿಯ ದಾರಿಗಳನ್ನು ತೋರಿಸ್ತಾರೆ ಸ್ನೇಹಿತರೆ. ಬಲವಾದ ನಂಬಿಕೆಯೊಂದಿಗೆ ನಾವು ಯಾವುದೇ ಕೆಲಸವನ್ನು ಮಾಡಬೇಕೇ ಹೊರತು ಆಗುತ್ತೋ ಇಲ್ಲೋ ಅನ್ನುವ ನಿರಾಸೆಯಿಂದ ಮಾಡಬಾರ್ದು. ನಿರಾಸೆಯಿಂದ, ಅಪನಂಬಿಕೆಯಿಂದ ಏನನ್ನೂ ಮಾಡಲಿಕ್ಕೆ ಹೋಗಬಾರ್ದು. ಹಾಗಾಗಿ ಸ್ನೇಹಿತರೆ, ಇವತ್ತು ನಿಮ್ಮ ಕೆಲಸದಲ್ಲಿರುವ ಅನೇಕ ರೀತಿಯ ಅಡ್ಡಿ ಆತಂಕಗಳಿಗಾಗಿರ್ಬೋದು, ಸಂತಾನ ಫಲಕ್ಕಾಗಿರ್ಬೋದು, ಇಲ್ಲ ಸಾಲ ನಿವಾರಣೆಗಾಗಿರ್ಬೋದು, ಇಲ್ಲ ಕಂಕಣ ಭಾಗ್ಯಕ್ಕಾಗಿರ್ಬೋದು, ಒಂದು ಅದ್ಭುತವಾದ ಪರಿಹಾರವನ್ನು ತಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂದರೆ ಪ್ರತಿ ಅಮಾವಾಸ್ಯೆಗೆ ಒಂದು ಬಾದಾಮಿಯನ್ನು ತಗೊಳ್ಳಿ, ಹಾಗೆ 1 ಟೀ ಸ್ಪೂನ್ ಕಪ್ಪು ಎಳ್ಳನ್ನು ತಗೊಳ್ಬೇಕು, ಒಂದು ಸ್ವಲ್ಪ ಕಡಲೆಬೇಳೆ ಹಿಟ್ಟನ್ನು ತಗೊಳ್ಬೇಕು, ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಳ್ಬೇಕು, ನಂತರ ಸಕ್ಕರೆಯನ್ನು ತಗೊಳ್ಬೇಕು, ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕು. ಸ್ವಲ್ಪ ಹಾಲು, ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿ ಇದನ್ನು ಕಲಸಿ ಚಿಕ್ಕ ಚಿಕ್ಕ 15 ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು, ಸಣ್ಣ ಸಣ್ಣ ಉಂಡೆ.
ಮಾಡಿ ಇದನ್ನು ನೀವು ಬಾಬಾರವರ ಎದುರಿಗೆ ಆಗಿರ್ಬೋದು, ನಿಮ್ಮ ಕುಲದೇವರ ಎದುರಿಗೆ ಆಗಿರ್ಬೋದು ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಭಗವಂತ, ನನ್ನ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ಕೆಲವೊಂದು ಸಾರಿ ಕಾರಣ ಏನು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಹಿಂದಿನ ಜನ್ಮದಲ್ಲಿ ಮಾಡಿರುವ ಪ್ರಾರಬ್ಧ ಕರ್ಮಗಳು ನನ್ನನ್ನು ಕಾಡ್ತಾ ಇದ್ದವೋ, ಇಲ್ಲ ಈ ಜನ್ಮದಲ್ಲಿ ನನ್ನಿಂದ ತಿಳಿದೋ ತಿಳಿಯದೆಯೋ ಯಾರಿಗಾದರೂ ಅನ್ಯಾಯ ಆಗಿದೆಯೋ ಸಮಸ್ಯೆ ಆಗಿದೆಯೋ ಅದು ನನಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ನನ್ನ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಎದುರಿಸ್ತಾ ಇದ್ದೀನಿ, ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ. ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಒಂದು ಮಗುವಿಗೆ ಜನ್ಮ ಕೊಡಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಸಾಲದ ಸಮಸ್ಯೆಯಲ್ಲಿ ಮುಳುಗಿದ್ದೀನಿ. ನಾನು ಏನೇ ಒಂದು ಕೆಲಸ ಮಾಡಬೇಕು ಅಂತ ಹೋದಾಗಲೂ ಅದರಲ್ಲಿ ತುಂಬ ಅಡ್ಡಿ ಆತಂಕಗಳು ವ್ಯಕ್ತವಾಗ್ತಾ ಇದ್ದಾವೆ. ಇದಕ್ಕೆ ಏನು ಕಾರಣ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲಪ್ಪ, ನೀನೇ ನನಗೆ ಒಂದು ಪರಿಹಾರವನ್ನು ಕೊಡು, ನಾನು ನನ್ನ ಕೈಲಾದಷ್ಟು ಒಂದು ಪರಿಹಾರದ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತೇಳಿ ನನ್ನ ಒಂದು ವೀಳ್ಯದೆಲೆಯಲ್ಲಿ ಇಲ್ಲ ದಾಸವಾಳದ ಎಲೆ ಆಗಿರ್ಬೋದು, ಯಾವುದೇ ರೀತಿಯ ಎಲೆ ಆಗಿರ್ಬೋದು, ಅದರ ಮೇಲೆ ಇಟ್ಟು ಅದರ ಮೇಲೆ ಒಂದು ತುಳಸಿಯನ್ನು ಇಟ್ಟು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನನ್ನ ಯಾವುದೇ ರೀತಿ ಪಾಪಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವೆಲ್ಲವನ್ನು ನೀವು ಭರಿಸ್ತೀರಿ ಅಂತೇಳಿ ನನಗೆ ಮಾತು ಕೊಟ್ಟಿದ್ದೀರಾ ಬಾಬಾ. ಆ ವಚನಗಳಲ್ಲಿ ನಾನು ನಂಬಿಕೆ ಇಟ್ಟಿದ್ದೀನಿ. ಹಾಗಾಗಿ ನನ್ನ ಪಾಪ ಕರ್ಮಗಳನ್ನು ಒಮ್ಮೆ ಕ್ಷಮಿಸಿ ಪಶ್ಚಾತ್ತಾಪ ಪಟ್ಟು ಜೀವಿಸಲಿಕ್ಕೆ ಒಂದು ಅವಕಾಶವನ್ನು ಕೊಡಬೇಕು. ಹಾಗೆ ನನ್ನ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು. ನನ್ನಿಂದ ನನ್ನ ಪಿತೃಗಳಿಗೆ ಏನಾದರೂ ಸಮಸ್ಯೆ ಆಗಿರ್ಬೋದು, ನನ್ನಿಂದ ಆಗಿರ್ಬೋದು, ನನ್ನವರಿಂದ ಆಗಿರ್ಬೋದು, ನನ್ನ ಪಿತೃಗಳಿಗೆ ಏನಾದರೂ ಸಮಸ್ಯೆ ಆಗಿದ್ದು ಅವರು ನೊಂದು ಜೀವ ಬಿಟ್ಟಿದ್ರೆ, ಇಲ್ಲ ಅವರ ಯಾವುದೋ ಒಂದು ಆಸೆಯನ್ನು ನಾನು ಈಡೇರಿಸಲಿಲ್ಲ ಅನ್ನುವ ಕೊರಗು ಅವರಲ್ಲಿದ್ದರೆ ಅದಕ್ಕೊಂದು ದಾರಿಯನ್ನು ತೋರಿಸ್ಬೇಕು. ನನ್ನ ಪಿತೃಗಳು ಪ್ರಸನ್ನರಾಗಬೇಕು, ಅವರ ಅನುಗ್ರಹ ಆಶೀರ್ವಾದ ನಮಗೆ ಸಿಗಬೇಕು, ನಮ್ಮ ಕುಲ ಉದ್ಧಾರ ಆಗಬೇಕು, ನಮಗೆ ಕಂಕಣ ಭಾಗ್ಯ ಕೂಡಿ ಬರಬೇಕು, ನಮ್ಮ ಕೆಲಸದಲ್ಲಿರುವ ಅಡ್ಡಿ ಆತಂಕಗಳು ದೂರವಾಗಬೇಕು, ನಮ್ಮ ಮನೆಯಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗಬೇಕು, ನಮ್ಮ ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆ ಆಗಬೇಕು, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಯಾಗಬೇಕು. ತಂದೆ, ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿ ಮಾರ್ಗದರ್ಶನ ಮಾಡುತ್ತಾ ರಕ್ಷಣೆ ನೀಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮಲ್ಲಿ ಪೂರ್ಣವಾದ ಭರವಸೆ ಇಟ್ಟು ಈ ಪರಿಹಾರದ ಸೇವೆಯನ್ನು ಮಾಡ್ತಾ ಇದ್ದೀನಿ ಬಾಬಾ. ಈ ಸೇವೆಯನ್ನು ನೀವು ಸ್ವೀಕರಿಸಿ ಅನುಗ್ರಹಿಸಿ ಆಶೀರ್ವದಿಸಿ ನಮಗೆ ಒಂದು ಒಳ್ಳೆಯ ದಾರಿಯನ್ನು ಅವಕಾಶವನ್ನು ತೋರಿಸಿ, ಹಾಗೆ ಈ ರೀತಿಯ ಸಮಸ್ಯೆಗಳಿಂದ ಪರಿಹಾರ ಆಗಲಿಕ್ಕೆ ನಮಗೆ ಸಹಾಯ ಮಾಡಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆ ಉಂಡೆಗಳನ್ನು ದಿನಕ್ಕೆ ಒಂದರಂತೆ ನಾಳೆಯಿಂದನೇ ಶುರು ಮಾಡಬೇಕು. ನಾಳೆ ಎಲ್ಲ ಮುಗಿಸ್ಕೊಂಡು ಸಂಕಲ್ಪ ಮಾಡಿ ಪೂಜೆ ಮಾಡಿಕೊಂಡು ನಿಮ್ಮ ಮನಸ್ಸಿನ ದುಃಖವನ್ನೆಲ್ಲ ಹೇಳ್ಕೊಂಡು ನಿಮ್ಮ ಇಚ್ಛೆಗಳನ್ನು ಪೂರ್ಣ ಮಾಡಿಕೊಡಿ ಬಾಬಾ ಅಂತೇಳಿ ಕೇಳಿಕೊಂಡು ನಂತರ ಅದರಲ್ಲಿ ಒಂದು ಉಂಡೆಯನ್ನು ನಾಳೆ ಇರುವೆ ಗೋಡಿ ಎಲ್ಲಿದೆಯೋ ಅಲ್ಲಿ ತಗೊಂಡೋಗಿ ಹಾಕಿ ಬರಬೇಕು. ನಿಮ್ಮ ಮನೆಯ ಸುತ್ತಮುತ್ತ ಇದೆಯಂದರೆ ಅಲ್ಲಾದರೂ ಹಾಕ್ಬೋದು, ಇಲ್ಲ ಯಾವುದಾದ್ರೂ ಗಿಡ ಮರಗಳು ಪಾರ್ಕ್ ಹತ್ರ ಇದೆ ಅಂದರೆ ಅಲ್ಲಿ ಕೂಡ ನೀವು ಹೋಗಿ ಹಾಕಿ ಬರಬೇಕು. ವಿಶೇಷವಾಗಿ ಈ ಪದ್ಧತಿಯನ್ನು ಒಂದು ಸಂಕಲ್ಪದ ರೀತಿಯಲ್ಲಿ ನೀವು ಮಾಡಿಕೊಳ್ಳೇಬೇಕು. ನಾಳೆಯಿಂದ ಶುರು ಮಾಡಿದರೆ ಹುಣ್ಣಿಮೆ ಬರುವವರೆಗೂ ಮಾಡ್ಕೊಳ್ಬೇಕು. ಮತ್ತೆ ಹುಣ್ಣಿಮೆ ದಿನ ಕೂಡ ಹೀಗೆ ಮಾಡಿಕೊಂಡು ಅದನ್ನ ಅಮಾವಾಸ್ಯೆ ಬರೋವರೆಗೂ ಮಾಡ್ಕೊಳ್ಬೇಕು. ಹೀಗೆ ನೀವು 9 ಬಾರಿ ಮಾಡ್ಕೊಳ್ಬೇಕು. ಒಂದು ಹುಣ್ಣಿಮೆ ಒಂದು ಅಮಾವಾಸ್ಯೆ ಅನ್ನೋ ರೀತಿಲಿ ನೀವು 9 ಸಾರಿ ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಇರುವೆ ಆಗಿರ್ಬೋದು, ಸಣ್ಣ ಕಣ್ಣಿಗೆ ಕಾಣದ ಕ್ರಿಮಿ ಕೀಟಗಳಾಗಿರ್ಬೋದು, ಯಾವುದೇ ಆಗಲಿ ನೀವು ಮಾಡಿದ ಈ ಆಹಾರವನ್ನು ಸೇವನೆ ಮಾಡಿದರೆ ಖಂಡಿತ ಅವುಗಳ ಅನುಗ್ರಹ ಆಶೀರ್ವಾದ, ಕಾಣದ ಜೀವಿಗಳ ಅನುಗ್ರಹ ಆಶೀರ್ವಾದ ನಿಮಗೆ ಖಂಡಿತ ಸಿಗತ್ತೆ. ಪ್ರಾಣಿ ಪಕ್ಷಿ ಅನೇಕ ರೀತಿಯ ಜೀವಿಗಳು ಆಹಾರವನ್ನು ಅರಸಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಾನೆ ಇರ್ತವಲ್ವ. ಒಂದು ದಿನ ಅವಕ್ಕೆ ಏನಾದರೂ ಆಹಾರ ಸಿಕ್ತು ಅಂದರೆ ಅವು ಖಂಡಿತವಾಗಿ ಬ್ರಹ್ಮಾಂಡಕ್ಕೆ, ಆ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತವಂತೆ. ನೀವು ಆ ಪ್ರಾಣಿ ಪಕ್ಷಿ ಜೀವಿಗಳ ಆಹಾರಕ್ಕೆ ಕಾರಣರಾಗಿದ್ದೀರಾ ಅಂದರೆ ಖಂಡಿತ ಅವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾವಲ್ವಾ. ಆ ಪ್ರಾರ್ಥನೆಯ ಫಲವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡ್ಡಿ ಆತಂಕಗಳು, ಸಮಸ್ಯೆಗಳು ದೂರವಾಗ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ನೀವು ನಾಳೆಯ ಅಮಾವಾಸ್ಯೆಯಿಂದಲೇ ಶುರು ಮಾಡ್ರಿ. ಈ ಮಾಘ ಮಾಸದಲ್ಲಿ ಬರ್ತಾ ಇರುವ ಈ ಮೌನಿ ಅಮಾವಾಸ್ಯೆ ಬಹಳ ಶ್ರೇಷ್ಠವಾದ ಅಮಾವಾಸ್ಯೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಏನೋ ಒಂದು ಸಂದೇಶ ಸಿಗ್ತಾ ಇದೆ, ಯಾರದೋ ಮೂಲಕ ಒಂದು ಪರಿಹಾರದ ಮಾರ್ಗದರ್ಶನ ಸಿಗ್ತಾ ಇದೆ ಅಂದ್ರೆ ಅದು ಕಾರಣವಿಲ್ಲದೆ ಸಿಕ್ಕಿರೋಲ್ಲ ಸ್ನೇಹಿತರೆ. ಖಂಡಿತ ಆ ಸಮಯದಲ್ಲಿ ಅದು ನಮಗೆ ಸರಿಯಾಗಿ ಸಿಕ್ಕಿದೆ ಅಂದ್ರೆ, ಭಗವಂತನಲ್ಲಿ ನಿರಂತರವಾದ ಪ್ರಾರ್ಥನೆಯನ್ನ ಮಾಡ್ತಾ ಇದೀವಿ ಅಂದಾಗ ಅದಕ್ಕೆ ತಕ್ಕ ಹಾಗೆ ಪರಿಹಾರದ ರೂಪದಲ್ಲಿ ಆ ಭಗವಂತ ಈ ಪರಿಹಾರಗಳನ್ನು ನಮ್ಮ ಬಳಿ ಬರೋ ಹಾಗೆ ಮಾಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ನಾಳೆಯಿಂದ ಹುಣ್ಣಿಮೆ ಬರೋವರೆಗೂ ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಮ ಮನೆಯಲ್ಲಿ, ನಿಮ್ಮಲ್ಲಿ, ನಿಮ್ಮ ಮಕ್ಕಳಲ್ಲಿ, ನಿಮ್ಮ ಕೆಲಸದಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತೇಳಿ ನಿಮಗೆ ಗೊತ್ತಾಗತ್ತೆ. ನಿಮ್ಮ ಮನಸ್ಸೇ ಒಂದು ಒಳ್ಳೆಯ ಉದ್ದೇಶದ ಕಡೆ ಜಾರ್ಬಿಡತ್ತೆ. ಖಂಡಿತವಾಗಿ ನಿಮ್ಮ ಮನಸ್ಸಲ್ಲಿ ಕೆಟ್ಟದು ಅನ್ನೋದು ಮೂಡೋದೇ ಇಲ್ಲ. ಯಾರಿಗೂ ಕೆಟ್ಟದನ್ನು ಬಯಸ್ಬೇಕು ಅಂತೇಳಿ ನಿಮ್ಗೆ ಅನ್ಸೋದೇ ಇಲ್ಲ. ಹಾಗಾಗಿ ನಿಮ್ಮ ಜೀವನಕ್ಕೂ ಕೂಡ ಯಾವುದೇ ರೀತಿ ಕೆಟ್ಟದು ಅನ್ನೋದು ಆವರಿಸೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಮನಸ್ಸೇ ಶುದ್ಧವಾಗ್ತಾ ಹೋಗ್ತಾ ಇದೆ ಅಂದ್ರೆ ಖಂಡಿತವಾಗಿ ಅದನ್ನು ಕದಡುವ ಪ್ರಯತ್ನ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಮತ್ತೆ ಅವರ ಮಧ್ಯೆ ಆ ಭಗವಂತ ಇರ್ತಾನಲ್ವಾ, ಅವನು ಯಾವುದಕ್ಕೂ ಅನುವು ಮಾಡಿಕೊಡೋದಿಲ್ಲ. ಆ ದೃಢವಾದ ನಂಬಿಕೆಯೊಂದಿಗೆ ಈ ಪರಿಹಾರವನ್ನು ಮಾಡಿಕೊಡ್ರಿ. ಬಹಳ ಅತ್ಯಂತ ಸುಲಭವಾದ ಪರಿಹಾರ ಸ್ನೇಹಿತರೆ. ಒಂದೇ ಒಂದು ಬಾದಾಮಿ, 10 ರೂಪಾಯಿ ಕೊಟ್ರೆ 5 ಬಾದಾಮಿ ಇಲ್ಲ 4 ಬಾದಾಮಿ ಕೊಡ್ತಾರಲ್ವಾ, ಅದನ್ನ ತಂದಿಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಉಳಿದ ಪದಾರ್ಥಗಳು ಇದಾವೆ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೇನೆ ಅಂದ್ರೆ, ಕೆಲವರು ಇದ್ದಂಥರಿದ್ದಾರೆ, ಪರಿಹಾರವನ್ನ ಮಾಡ್ಕೊಂಡ್ ಬಿಡ್ತಾರೆ. ಕೆಲವರಿಗೆ 10 ರೂಪಾಯಿ ಒದಗೋದು ಕಷ್ಟ ಆಗಿರುತ್ತೆ. ಹಾಗಾಗಿ ಈ ರೀತಿ ಹೇಳ್ತಾ ಇದ್ದೀನಿ, ಬಾದಾಮಿನ ಹೇಗಾದರೂ ಮಾಡಿ ಇದ್ರ ಜೊತೆ ನೀವು ಸೇರಿಸುವ ಪ್ರಯತ್ನವನ್ನು ಮಾಡಿ. ಶುದ್ಧವಾದ ಮನಸ್ಸಿಂದ, ನಿಷ್ಕಲ್ಮಶವಾದ ಭಕ್ತಿಯಿಂದ ಬಾಬಾರವರಲ್ಲಿ ಯಾಚನೆ ಮಾಡಿ, ನನ್ನ ಸಮಸ್ಯೆಗೆ ಪರಿಹಾರ ಮಾಡ್ಕೊಳ್ತಾ ಇದ್ದೀನಿ ಬಾಬಾ, ನಿಮ್ಮ ಅನುಗ್ರಹ ಆಶೀರ್ವಾದ ಸದಾ ಇರಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮಲ್ಲಿ ದೃಢವಾದ ವಿಶ್ವಾಸ ಇಟ್ಟು ನಾನು ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡ್ತಾ ಇದ್ದೀನಿ, ನೀವು ನನಗೆ ಸಹಾಯ ಮಾಡ್ತೀರಾ, ಖಂಡಿತ ನನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡ್ತೀರಾ, ಹಾಗೆ ನನ್ನ ಇಚ್ಛೆಗಳನ್ನು ಈಡೇರಿಸ್ತೀರಾ, ನನ್ನ ಕನಸುಗಳನ್ನು ನನಸು ಮಾಡಿಕೊಳ್ಳುವ ದಾರಿಯನ್ನು ತೋರಿಸ್ತೀರಾ ಅನ್ನುವ ಬಲವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಪೂರ್ಣ ನಂಬಿಕೆ ಇಟ್ಟು ಶರಣಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತ ಒಳ್ಳೆಯದಾಗತ್ತೆ. ಯಾವುದೇ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದೀವಿ ಅಂದರೆ, ಅಯ್ಯೋ ಏನೋ ಹೇಳ್ತಾ ಇದ್ದಾರೆ, ದಿನಕ್ಕೊಬ್ಬೊಬ್ರು ಏನೇನೋ ಹೇಳ್ತಾರೆ, ಹಾಗಂತ ಮಾಡೋಕ್ಕಾಗತ್ತಾ ಅಂತ ಹೇಳಿ ಅನ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಏನೂ ಮಾಡಲಿಕ್ಕೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನಾವು ಹೇಳ್ತಾ ಇರೋ ವಿಚಾರ ಏನು ಅಂತ ಹೇಳಿ ಫಸ್ಟ್ ಗಮನಿಸ್ರಿ ಅಲ್ವಾ? ನಾವು ಹೇಳ್ತಾ ಇರೋದು ಚಿಕ್ಕ ಪರಿಹಾರ, ಸಣ್ಣ ಜೀವಿಗಳಿಗೆ ಒಂದು ಆಹಾರ, ನಿಮ್ಮ ಕೈಲಾದ ಒಂದು ಅಲ್ಪ ಮಟ್ಟಿನ ಆಹಾರದ ಸೇವೆಯನ್ನ ಮಾಡ್ರಿ ಅಂತ ಹೇಳಿ ಖಂಡಿತವಾಗಿ ಇದರ ರಿಸಲ್ಟ್ ಸಿಗತ್ತೆ. ನನಗೊಂದು ನನ್ನ ಜೀವನದಲ್ಲಿ ಈ ಪರಿಹಾರದ ರಿಸಲ್ಟ್ ಸಿಕ್ಕಿದೆ ಸ್ನೇಹಿತರೆ. ನಾನು ಕೂಡ ಒಂದು ಸಂಕಲ್ಪ ಮಾಡಿ ಈ ಪರಿಹಾರವನ್ನು ಮಾಡ್ಕೊಂಡಿದ್ದೆ. ಆ ಸಂಕಲ್ಪ ಕೈಗೂಡಿದೆ ನನ್ನ ಜೀವನದಲ್ಲಿ. ಅದರಿಂದ ನನಗೆ ತುಂಬ ಖುಷಿ ಸಿಕ್ಕಿದೆ. ಹಾಗಾಗಿ ಆ ಖುಷಿ ನಿಮ್ಮ ಜೀವನದಲ್ಲೂ ಸಿಗಲಿ ಅಂತೇಳಿ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಗುರುವಿನಲ್ಲಿ ಸಂಪೂರ್ಣವಾದ ವಿಶ್ವಾಸವಿಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದ್ಭುತ ಅವಕಾಶ, ಅದೃಷ್ಟ ನಿಮ್ಮ ಪಾಲಾಗುತ್ತೆ. ಅದ್ಭುತವಾದ ಬದಲಾವಣೆ, ಪರಿವರ್ತನೆಯನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ. ನಿಮ್ಮ ಭವಿಷ್ಯ ಸುರಕ್ಷಿತವಾಗಿರುತ್ತೆ. ನಿಮ್ಮ ಮಕ್ಕಳು ಎಲ್ಲೇ ಇದ್ರೂ ಸುರಕ್ಷಿತವಾಗಿರ್ತಾರೆ. ಅವರನ್ನ ನೀವು ಮಾಡ್ತಾ ಇರುವ ಈ ಒಳ್ಳೆಯ ಉದ್ದೇಶದ ಸೇವೆಗಳಾಗಿರ್ಬೋದು, ಕರ್ಮಗಳಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ರಕ್ಷಣೆ ಮಾಡ್ತವೆ, ಕಾಪಾಡ್ತವೆ ಸ್ನೇಹಿತರೆ, ಪುಣ್ಯದ ರೂಪದಲ್ಲಿ. ಮನೆಯ ಗೃಹಿಣಿಯೇ ತನ್ನ ಪರಿವಾರದ ಸುರಕ್ಷತೆಗಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದು ಅತ್ಯುತ್ತಮ ಸ್ನೇಹಿತರೆ. ಯಾಕಂದ್ರೆ ಮನೆಯ ಗೃಹಿಣಿ ತನ್ನ ಮಕ್ಕಳಾಗಿರ್ಬೋದು, ತನ್ನ ಗಂಡ ಆಗಿರ್ಬೋದು, ತನ್ನ ಕುಟುಂಬ ಆಗಿರ್ಬೋದು, ಅತ್ತೆ ಮಾವ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಯಾವಾಗಲೂ ಬಯಸ್ತಾಳೆ. ಹಾಗೆ ಎಲ್ಲರಿಗಾಗಿ ಶ್ರಮಿಸ್ತಾಳೆ. ಹಾಗಾಗಿ ಅವಳ ಪ್ರಾರ್ಥನೆ ಇದೆಯಲ್ಲ, ಅದು ಖಂಡಿತವಾಗಿಯೂ ಫಲ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯ ಗೃಹಿಣಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಬೇರೆಯವ್ರು ಮಾಡ್ಕೊಳ್ಬಾರ್ದು ಅಂತ ಏನಿಲ್ಲ, ಎಲ್ಲರೂ ನಿಷ್ಠೆಯಿಂದ ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಈ ಪರಿಹಾರವನ್ನು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ಆ ಗುರುವು ಒಂದಲ್ಲ ಒಂದು ದಾರಿಯನ್ನು ಬೆಳಕಿನ ರೂಪದಲ್ಲಿ ನಿಮಗೆ ತೋರಿಸೇ ತೋರಿಸ್ತಾರೆ. ನಿಮ್ಮ ಜೀವನದಲ್ಲಿರುವ ಅಂಧಕಾರವನ್ನು ದೂರ ಮಾಡ್ತಾರೆ. ನಿಮ್ಮ ಪುಣ್ಯದ ವೃದ್ಧಿಯನ್ನು ಮಾಡಿಕೊಳ್ಳುವ ಅನೇಕ ದಾರಿಗಳನ್ನು, ಅವಕಾಶಗಳನ್ನು ನೀಡ್ತಾ ಹೋಗ್ತಾರೆ. ಇದರಿಂದ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಪಾಪಗಳು ಹಾಗೆ ಕೊರತೆಗಳು ನೀಗ್ತಾ ಹೋಗ್ತವೆ ಸ್ನೇಹಿತರೆ. ನೀವು ಮಾಡಿದ ಪೂಜೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ಪರಿಹಾರಗಳಾಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಬಾಬಾನಲ್ಲಿ ದೃಢವಾದ ನಂಬಿಕೆ ಇಟ್ಟು, ಶ್ರದ್ಧೆ ಇಟ್ಟು ಈ ಪ್ರಯತ್ನವನ್ನು ಮಾಡ್ಕೊಂಡಿರ್ತೀರಲ್ಲ, ಈ ಪ್ರಾಮಾಣಿಕ ಪ್ರಯತ್ನಕ್ಕೆ ಆ ಗುರುವು ಖಂಡಿತ ಒಲಿತ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.